ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದಸರಾ ದಸರಾ ಬಂದೇ ಬಿಡ್ತು ಹತ್ರಕ್ಕೆ. ಇನ್ನು ಕೆಲವೇ ದಿನಗಳಿದೆ ಬಾಕಿ. ಆನೆ ತಾಲೀಮು ನೋಡಿ, ಮಾಮೂಲಿ ತಾಲೀಮು ಅಂತ ಆಗಿ ಈಗ ತೂಕ ಅಂದರೆ ಮರಳು ಮೂಟೆಯನ್ನು, ಮರಳು ಮೂಟೆ ಮತ್ತು ಅಂಬಾರಿ, ಮರದ ಅಂಬಾರಿಯನ್ನು ಹೊತ್ತು ನೋಡಿ ಆನೆ ಸಾಕ್ತಾ ಇದೆ. ದಸರಾ ಕಳೆ, ಜಂಬೂ ಸವಾರಿಯ ಕಳೆ ಬಂದೇ ಬಿಡ್ತು. ದಸರಾ ನೋಡಿದಾಗೆ ಅನ್ನಿಸ್ತಾ ಇದೆ. ಅಂಬಾರಿಯನ್ನು ಹೊತ್ತು ಸಾಗುತ್ತಿರುವ ಆನೆ ನೋಡ್ತಾ ಇದ್ದರೆ ದಸರಾ ದಿನ ಅಂಬಾರಿಯನ್ನು ಹೊತ್ತು ಸಾಗುವಂಥ ದೃಶ್ಯ ನೋಡಿ ಈಗಲೇ ಮುಂಚೆನೇ ಎಲ್ಲರೂ ಕಣ್ತುಂಬಿಕೊಳ್ತಾ ಇದ್ದಾರೆ ನಮ್ಮ ಮೈಸೂರಿನ ಜನತೆ. ರಸ್ತೆಯುದ್ದಕ್ಕೂ ಜನ ನಿಂತು ಈ ಆನೆಗಳ ತಾಲೀಮನ್ನು ನೋಡ್ತಾ ನಿಂತಿದ್ದಾರೆ. ನೋಡಿ ಎಷ್ಟು ಹೂವಿನ ಅಲಂಕಾರದೊಂದಿಗೆ ಎಲ್ಲ ಆನೆಗಳು ಒಂದರ ಹಿಂದೆ ಒಂದು ಗಜ ಗಾಂಭೀರ್ಯದಿಂದ ಸಾಗ್ತಾ ಇದೆ. ಸ್ನೇಹಿತರೆ, ಪ್ರತಿದಿನ ನಮ್ಮ ಮೈಸೂರಿನ ಜನತೆಗೆ ದಸರಾ ಸಂಭ್ರಮ, ಪ್ರತಿದಿನ ಸಹ ಈ ಆನೆ ತಾಲೀಮನ್ನು ನೋಡೋದೇ ಒಂಥರ ಖುಷಿ. ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಜನ ಈ ಆನೆಗಳು ಎಲ್ಲಿ ಸಾಕ್ತವೆ ಅಂದರೆ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬನ್ನಿ ಮಂಟಪದ ತನಕ ದಸರಾ ಸಾಗುವ ದಾರಿಯಲ್ಲಿ ಆನೆಯ ತಾಲೀಮು ನಡೀತದೆ. ಪ್ರತಿದಿನ ಇಲ್ಲಿ ಎರಡು ಸ ಎರಡು ಸಮಯದಲ್ಲಿ ಅಂದರೆ ಬೆಳಗ್ಗೆ ಸಮಯ ಬೆಳಗ್ಗೆ ಏಳುವರೆಗೆ ಮತ್ತು ಸಂಜೆ ಐದುವರೆಗೆ ತಾಲೀಮು ಶುರುವಾಗುತ್ತೆ. ಎರಡು ಸಮಯದಲ್ಲೂ ಸಹ ಮಕ್ಕಳೊಂದಿಗೆ ಎಲ್ಲರೂ ಸಹ ರಸ್ತೆಯಲ್ಲಿ ಸೈಡಲ್ಲಿ ನಿಂತು ಆನೆಗಳನ್ನು ನೋಡೋದಕ್ಕೆ ತುಂಬ ಜನ ಸೇರ್ತಾರೆ. ಈಗ ಆನೆಗೆ ಮರಳಿನ ಮೂಟೆ ಅಂದರೆ ಹೆಚ್ಚು ಕಡಿಮೆ ಒಂದು ಸಾವಿರ ಕೆ ಜಿಯಷ್ಟು ತೂಕವನ್ನು ಆನೆಗೆ ಹೊರಿಸಿ ತಾಲೀಮನ್ನು ಮಾಡಿಸ್ತಾರೆ.
ಈಗ ಆ ಮರಳು ಮೂಟೆ ಮೇಲೆ ಮರದ ಅಂಬಾರಿ, ಮರದ ಅಂಬಾರಿಯನ್ನಿಟ್ಟು ದಸರಾ ಸಮಯದಲ್ಲಿ ಹೇಗೆ ಸಾಗಬೇಕು ಅನ್ನುವಂತಹ ತಾಲೀಮು. ಮೊದಲು ರಸ್ತೆಯ ಪರಿಚಯ, ಜನಗಳ ಪರಿಚಯ ಮತ್ತು ವಾಹನಗಳ ಗಿಜಿಗಿಜಿ ಏನು ಶಬ್ದ ಇರುತ್ತೆ ಅದೆಲ್ಲ ಆನೆಗಳಿಗೆ ಅಭ್ಯಾಸ ಆಗಲಿ ಅಂತ ಸ್ಟಾರ್ಟಿಂಗು ಹಾಗೆ ಸ್ವಲ್ಪನೇ ತಾಲೀಮನ್ನು ಮಾಡಿಸ್ತಾರೆ. ಪ ನಂತರ ಹಾಗೆ ಅರಮನೆಯಿಂದ ಬನ್ನಿ ಮಂ ಬನ್ನಿ ಮಂಟಪದ ತನಕನೂ ತಾಲೀಮನ್ನು ಮಾಡ್ತಾರೆ. ನೋಡಿ, ಈಗ ಆನೆಗಳು ಹೇಗೆ ಸಾಗ್ತಾ ಇದ್ದಾವೆ ಒಂದೊಂದಾಗಿ. ಈಗ ಸ್ನೇಹಿತರೆ, ಅಂಬಾರಿಯನ್ನು ಹೊತ್ತು ಆ ಕಡೆ ಈ ಕಡೆ ಒಟ್ಟು ಮೂರು ಆನೆ ಮುಂದ್ಗಡೆ ನಿಂತಿರ್ತದೆ. ಒಂದು ಆನೆ ಮಧ್ಯದಲ್ಲಿ ಅಂಬಾರಿಯನ್ನು ಹೊತ್ತು ಆ ಕಡೆ ಈ ಕಡೆ ಎರಡು ಆನೆ ನಿಂತಿರ್ತದೆ. ಹಾಗೆ ಅದನ್ನು ನಡ್ಕೊಂಡು ಬನ್ನಿ ಮಂಟಪದ ತನಕ ಹೋಗುವಂಥ ಒಂದು ದೃಶ್ಯ ನೋಡಿ, ಎಷ್ಟು ಜನ ಜಮಾಯಿಸಿದರೆ ಈ ದೃಶ್ಯವನ್ನು ನೋಡೋದಕ್ಕೆ. ಪೊಲೀಸರು ತುಂಬ ಜನಗಳನ್ನೆಲ್ಲ ಸೈಡಲ್ಲಿ ನಿಲ್ಲಿಸಿ, ಅಂದರೆ ಅವರು ಸಹ ಸೈಡಲ್ಲಿ ನಿಂತು ನೋಡಿ ಆನೆಗಳಿಗೂ ತೊಂದರೆ ಆಗಬಾರ್ದು ಅನ್ನೋ ಇದಕ್ಕೆ ವೆಹಿಕಲ್ಗಳನ್ನು ಸೈಡಲ್ಲಿ ಪಾರ್ಕ್ ಮಾಡಿಸಿ, ಅಂದರೆ ಅಲ್ಲಲ್ಲಿ ರಸ್ತೆಯನ್ನು ಬ್ಲಾಕ್ ಮಾಡಿ ತುಂಬ ಶ್ರಮವನ್ನು ಪಟ್ಟು ಪೊಲೀಸ್ನವರು ಕೆಲಸವನ್ನು ಮಾಡ್ತಾರೆ. ನೋಡಿ, ಅಂಬೆ ಅಂಬಾರಿಯನ್ನು ಹೊತ್ತು ಆನೆ ಸಾಗ್ತಾ ಇದೆ. ಈಗಲೇ ದಸರಾವನ್ನು ನೋಡಿದಷ್ಟು ಖುಷಿ ಆಗ್ತಾ ಇದೆ, ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಈ ಎಲ್ಲ ಆನೆಗಳಲ್ಲಿ ಭೀಮಾ ಭೀಮಾ ಆನೆಗೆ ತುಂಬ ಕ್ರೇಜ್ ಇದೆ, ತುಂಬ ಅಭಿಮಾನಿಗಳು ಭೀಮಾ ಆನೆಗಿದ್ದಾರೆ. ಎಲ್ಲಿ ಯಾವ ಆನೆ ಬಂದರೂ ಸಹ ಭೀಮಾ ಭೀಮಾ ಅಂತ ಕೂಗ್ತಾನೆ ಇರ್ತಾರೆ. ಅದು ಮಕ್ಕಳುಗಳಂತೂ ಭೀಮಾ ಆನೆಗೆ ಫುಲ್ಲು ಫಿದಾ ಆಗ್ಬಿಟ್ಟಿದ್ದಾರೆ. ಭೀಮಾ ಭೀಮಾ ಅಂದರೆ ಸೊಂಡಿಲನ್ನು ಎತ್ತಿ ನಮಸ್ಕರಿಸುತ್ತದೆ. ಸ್ನೇಹಿತರೆ, ಈ ದೃಶ್ಯಗಳನ್ನು ನೋಡೋದೇ ಒಂಥರ ಖುಷಿ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ. ಅಂದರೆ ಮೈಸೂರಿಗರಿಗೆ ನಿಜವಾಗ್ಲೂ ಇದೊಂಥರ ಸಂಭ್ರಮ, ಸಡಗರ. ಆನೆಗಳು ಎರಡು ತಿಂಗಳ ಮುಂಚೆನೇ, ದಸರಾಗೂ ಎರಡು ತಿಂಗಳ ಮುಂಚೆನೇ ಬಂದು ಇಲ್ಲಿ ಬಿಡು ಬಿಡು ಬಿಡುತ್ತೆ. ಅರಮನೆ ಅಂಗಳದಲ್ಲಿ ಆನೆಗಳು ಮತ್ತು ಮಾವುತರು, ಕಾವೇಡಿಗಳು ಎಲ್ಲ ಇರ್ತಾರೆ. ಪ್ರತಿದಿನ ಈ ತಾಲೀಮನ್ನು ನೋಡೋದೇ ಪ್ರತಿದಿನ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗತ್ತೆ ನಮ್ಮ ಮೈಸೂರಿನಲ್ಲಿ. ಸ್ನೇಹಿತರೆ, ನಮ್ಮ ಮೈಸೂರಿನವರು ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಹೊರಗಿನವ್ರಿಗೆ ಏನಂದರೆ ಈ ಥರ ತಾಲೀಮನ್ನು ನೋಡಬೇಕು ಅಂದರೆ ನೀವು ಮೈಸೂರು ಕಡೆ ಏನಾದ್ರು ಬಂದರೆ ಬೆಳಿಗ್ಗೆ, ಅಂದರೆ ಬೆಳಗ್ಗೆ ಸಮಯದಲ್ಲಿ ಏಳು ಗಂಟೆ ಇಲ್ಲ ಏಳುವರೆ ಅಷ್ಟೊತ್ತಿಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಈ ಆನೆ ತಾಲೀಮು ಹೊರಟು ಬನ್ನಿ ಮಂಟಪದ ತನಕ ಬರುತ್ತೆ. ಮತ್ತು ಬನ್ನಿ ಮಂಟಪದಿಂದ ಮುಗಿಸ್ಕೊಂಡು ವಾಪಸ್ಸು ಮತ್ತೆ ಅರಮನೆ ಅಂಗಳಕ್ಕೆ ಹೋಗುತ್ತೆ.
ಅದು ಬಿಟ್ಟರೆ ಸಂಜೆ ಸಮಯದಲ್ಲಾದರೆ ಸಂಜೆ ಐದೂವರೆಗಿರುತ್ತೆ. ಐದೂವರೆಯಿಂದ ಬನ್ನಿ ಮಂಟಪಕ್ಕೆ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು ಮತ್ತೆ ಅರಮನೆ ಅಂಗಳಕ್ಕೆ ಹೋಗೋದು. ಮೈಸೂರು ಕಡೆ ಬಂದವರು ಆ ಸಮಯದಲ್ಲಿ ಅವಕಾಶ ಸಿಕ್ಕರೆ ಈ ಆನೆ ತಾಲೀಮನ್ನು ನೋಡಿ, ಹೊರಗಡೆಯಿಂದ ಬಂದು ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಆನೆ ತಾಲೀಮನ್ನು ನೋಡಿರೋರಾಗಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಈ ಆನೆಗಳಲ್ಲಿ ನಿಮ್ಮ ಫೇವರು, ನಿಮಗೆ ಇಷ್ಟವಾದಂಥ ಆನೆ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ. ಸಾಮಾನ್ಯವಾಗಿ ನಾನು ನೋಡ್ದಂಗೆ ಅತಿ ಹೆಚ್ಚು ಅಭಿಮಾನಿಗಳಿರೋದು ಭೀಮನಿಗೆ. ಈ ಸಲ ಅಂಬಾರಿಯನ್ನು ಹೊರುವಂಥ ಅಭಿಮನ್ಯು ಅಭಿಮನ್ಯು ಆನೆ. ನೋಡಿ ಸ್ನೇಹಿತರೆ, ರಸ್ತೆಯುದ್ದಕ್ಕೂ ಹೇಗೆ ಜನ ಸೇರಿದ್ದಾರೆ. ಈಗ ನೋಡಿ, ಇದೇ ಬನ್ನಿ ಮಂಟಪ. ಬನ್ನಿ ಮಂಟಪದ ಹತ್ರ ಬಂದಿದ್ದೀವಿ ನೋಡಿ. ಈಗ ಇಲ್ಲಿ ಮುಂದ್ಗಡೆ ಇರೋ ಜೀಪು ಮ್ಯಾಗ್ನೆಟಿಕ್ ರಾಡನ್ನು ಕಟ್ಟಿಕೊಂಡು ಹಾಗೆ ಮೊದಲು ಈ ಜೀಪು ಮುಂದೆ ಸಾಗುತ್ತೆ. ಈ ಜೀಪಿನ ಹಿಂಭಾಗ ಪೊಲೀಸ್ನವರು ಮತ್ತು ಕಮಾಂಡರ್ಗಳೆಲ್ಲ ಈ ಜೀಪಿನ ಹಿಂಭಾಗ ಬರ್ತಾ ಇರ್ತಾರೆ. ನಂತರ ಆನೆ ಬರುತ್ತೆ. ಅಂದರೆ ಈ ಮ್ಯಾಗ್ನೆಟಿಕ್ ರಾಡ್ನಲ್ಲಿ ಕಬ್ಬಿಣದ ಚೂರು ಪೀಸು ಏನೇ ಇದ್ರೂ ಈ ಮ್ಯಾಗ್ನೆಟಿಕ್ ರಾಡ್ಗೆ ರಾಡ್ಗೆ ಅಂಟ್ಕೋತದೆ. ಯಾಕಂದರೆ ಆನೆ ಕಾಲಿಗೆ ಅಕಸ್ಮಾತು ಏನಾದರೂ ಚುಚ್ಚಿ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ತಾಲೀಮನ್ನು ಮಾಡ್ತಾರೆ. ನೋಡಿ, ಬನ್ನಿ ಮಂಟಪದ ಒಳಗಡೆ ಆಗಮಿಸಿದ ಆನೆಗಳು, ಅಂಬಾರಿ ಹೊತ್ತ ಆನೆ. ನೋಡಿ, ಆ ಕಡೆ ಈ ಕಡೆ ಎರಡು ಆನೆ, ಮಧ್ಯದಲ್ಲಿ ಅಂಬಾರಿ ಹೊತ್ತಿರುವ ಆನೆ. ನಿಜವಾಗ್ಲೂ ಅಂಬಾರಿ ಹೊತ್ತು ಬರ್ತಿರುವ ದೃಶ್ಯ ನೋಡೋದಕ್ಕೆ ತುಂಬ ಆಕರ್ಷಕವಾಗಿದೆ, ತುಂಬ ಖುಷಿಯಾಗುತ್ತೆ. ನೀವು ಸಹ ಈ ವಿಡಿಯೋ ಮೂಲಕ ನಾವು ಹಾಕಿರುವಂಥ ದೃಶ್ಯನ ನೋಡಿ ಕಣ್ತುಂಬ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಒತ್ತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೂ ಸಹ ಖುಷಿಯಾಗುತ್ತೆ.
ಅಲ್ಲಿ ಬಂದ ನೋಡು ಕ್ರಿಕೆಟ.
ಸ್ನೇಹಿತರೆ, ಈಗ ಬನ್ನಿ ಮಂಟಪದ ಒಳಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಆನೆಗಳಿಗೆ ವಿಶ್ರಾಂತಿಯನ್ನು ಕೊಡ್ತಾರೆ. ಅಲ್ಲಿ ಅಂಬಾರಿಯನ್ನು ಹೊತ್ತಿರತಂಥ ಏನು ಮರಳು ಮೂಟೆಗಳನ್ನು ಇಳಿಸಿ ಬರೀ ಆನೆಗಳನ್ನು ಮತ್ತೆ ವಾಪಸ್ಸು ಕರ್ಕೊಬರ್ತಾರೆ. ಮರಳು ಮೂಟೆಗಳು ಮತ್ತು ಅಂಬಾರಿಯನ್ನು ಒಂದು ಲಗೇಜ್ ಗಾಡಿಗೆ ಹಾಕಿ ಆನೆಗಳನ್ನು ಬರೀ ಆನೆಗಳನ್ನು ವಾಪಸ್ ಕರ್ಕೊಬರ್ತಾರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.